ನಾವೆಲ್ಲ welcome ಮಾಡ್ತೀವಿ ಅದನ್ನ. ಆದ್ರೆ ಇವತ್ತು ಅಡ್ಮಿಷನ್ ಪೊಸಿಷನ್ ಏನು ಗೌರ್ಮೆಂಟ್ ಸ್ಕೂಲ್? ಹೋದ ವರ್ಷ ಏನಿತ್ತು, ಈ ವರ್ಷ ಏನು, ಅಡ್ಮಿಷನ್ಸ್ ಏನಾಗಿದೆ?
ಸರ್, ಅಡ್ಮಿಷನ್ ಪ್ರೊಸೆಸ್ ಚೆನ್ನಾಗಿದೆ ಸರ್.
ಇಲ್ಲ, ಕಡಿಮೆ ಆಗಿದೆ. ನನ್ನ ರಿಪೋರ್ಟ್ ಇದೆ, ಚೆನ್ನಾಗಿದೆ.
ಸರ್
ಅಡ್ಮಿಷನ್ಸ್ ಕಡಿಮೆ ಆಗ್ತಾ ಇದೆ. ಎಷ್ಟು ಸರ್ಕಾರಿ ಶಾಲೆಗಳನ್ನ ನಮ್ಮ ಜಿಲ್ಲೆಯಲ್ಲಿ ಮುಚ್ಚಿದಿರಿ, ಈಗ ಎಷ್ಟು ಕ್ಲೋಸ್ ಮಾಡಿದಿರಿ?
ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ಹೇಳಿ
ಮುಂದೆ ಸರ್ಕಾರಿ ಶಾಲೆ ಏನಾಗ್ತದೆ? ಸರ್ಕಾರಿ ಶಾಲೆ ಏನ್ ಕಡಿಮೆ ಇದೆ?
ಸರ್.
ಸರ್ಕಾರ ಆ ಬಿಸಿ ಊಟ ಕೊಡ್ತದೆ, ಹಾಲು ಕೊಡ್ತದೆ, ಮೊಟ್ಟೆ ಕೊಡ್ತದೆ, ಮತ್ತೆ ಶೂ ಕೊಡ್ತದೆ, ಯೂನಿಫಾರ್ಮ್ ಕೊಡ್ತದೆ, ಒಳ್ಳೆ ಸಂಬಳ ಕೊಡ್ತದೆ.
ಸರ್ ಅದಕ್ಕೋಸ್ಕರ
ಅದು ಸರ್ಕಾರಿ ಉದ್ಯೋಗ ಮಾಸ್ಟರ್ಗಳು ಎಷ್ಟು ಜನ ಸರ್ಕಾರಿ ಶಾಲೆಗಳಿಗೆ ಟೀಚರ್ಸ್ ಕರೆಕ್ಟ್ ಟೈಮ್ ಹೋಗ್ತಾ ಇದ್ದಾರೆ? ಡಿ ಡಿ ಪಿ ಅವರೇ, ತುಂಬಾ ಸೀರಿಯಸ್. ನೀವು ನೀವು ಡಿ ಡಿ ಪಿ ಅವರು ಕೆಲಸ ಮಾಡ್ಲಿಲ್ಲ, ಪಿ ಅವರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡಿಸ್ತೀರಿ, ಆ ಬಡವರ ಮಕ್ಕಳಿಗೆ ತೊಂದರೆ ಮಾಡ್ತೀರಿ.
sir sir
ಇವತ್ತು ಸರ್ಕಾರಿ ಶಾಲೆ ನಾನ್ ನೋಡ್ತಾ ಇದ್ದೀನಿ, ನಾನು ತುಂಬಾ ಡೀಪ್ ಆಗಿ ಸರ್ಕಾರಿ ಶಾಲೆ ಬಗ್ಗೆ ನಾನು ತಿಳ್ಕೊತಾ ಇದ್ದೀನಿ.
sir
ಸುಮಾರು ಅಡ್ಮಿಷನ್ಸ್ ಸರ್ಕಾರಿ ಶಾಲೆ ಕಡಿಮೆ ಆಗಿದೆ. ಎಂ ಪಿ ಅವರೇ, ಎಂ ಪಿ ಅವರೇ, ಸ್ವಲ್ಪ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ತುಂಬಾ ಕಡಿಮೆ ಆಗಿದೆ. ಸರ್ಕಾರಿ ಶಾಲೆ ಕ್ಲೋಸ್ ಆಗ್ತಾ ಇದೆ. ಸರ್ಕಾರಿ ಶಾಲೆ ಕೊಡ್ತಾ ಟೀಚರ್ಸ್ ಕರೆಕ್ಟ್ ಟೈಮ್ ಕ್ಲಾಸ್ ಹೋಗ್ತಾ ಇಲ್ಲ. ನಿಮ್ಮ ಬಿ ಒಗಳವರು ಬಿ ಅವರು ಕೂಡ ಸರಿಯಾಗಿ ಕೆಲಸ ತಗೊಳ್ತಾ ಇಲ್ಲ. ಇಲ್ಲಾಂದ್ರೆ ನೀವು ಈ ತರ ಮಾಡ್ಕೊಂಡಿದ್ರೆ ಸರ್ಕಾರ ಇನ್ನಿಷ್ಟು ಸ್ಕೀಮ್ ಕೊಟ್ಟರು ಕೂಡ ಸರ್ಕಾರಿ ಶಾಲೆ ಇಂಪ್ರೂವ್ ಮಾಡೋದಿಲ್ಲ.
sir B Os ಎಲ್ಲ ಬಂದಿದ್ದಾರೆ ಸರ್.
ಸರ್ಕಾರಿ ಶಾಲೆ ನೀವು ಕ್ಲೋಸ್ ಮಾಡಿಸ್ತೀರಿ. ನೀವು ಇಪ್ಪತ್ತನೇ ಪ್ಲೇಸ್ ಅಲ್ಲಿ ಇದ್ದೀವಿ ನಾವು ರಿಸಲ್ಟ್, ಆ ಜೊತೆಗೆ ಅಡ್ಮಿಷನ್ಸ್ ಹೋಗ್ತಾ ಇದೆ.
ಸರ್ ಇಲ್ಲ ಸರ್, ಅದೇ ಸರ್
ಇದ್ರ ಬಗ್ಗೆ ನೀವು ಸೀರಿಯಸ್ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ಇಲ್ಲ ಸರ್, ಆಕ್ಷನ್ ತಗೊಂಡಿದ್ದೀನಿ ಸರ್. ಅದೇ ಸರ್ಕಾರ ಹದಿಮೂರನೇ ತಾರೀಕು
ಏನ್ ಮಾಡಿ ರಾಜೇಶ್?
ಸರ್ ತಾಲೂಕು ಮಟ್ಟದಲ್ಲಿ ಶಿಕ್ಷಣ ಸುಧಾರಣಾ ಸಮಿತಿ ಅಂತ ಮಾಡಿದೆ ಸರ್.
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಈಗ ಕೇಳ್ತೀನಿ.
ಹಾ
ಸೊ ಅದರಲ್ಲಿ ತಮ್ಮನ್ನ ಅಧ್ಯಕ್ಷರು ಮಾಡಿದ್ದಾರೆ ಸರ್.
ಹಾ
ಎಲ್ಲ ಆಫೀಸರ್ಸ್ ನ, ತಾಲೂಕ್ ಲೆವೆಲ್ ಆಫೀಸರ್ಸ್ ನ ಮೆಂಬರ್ಸ್ ಮಾಡಿದ್ದಾರೆ ಸರ್.
ಎಂ ಪಿ ಅವರೇ, ಒಂದ್ ನಿಮಿಷ, ಯಾವ್ದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದಾರೆ.
ಅಲ್ಲಿ ಅಲ್ಲಿ
ಹಾ, ಹೇಳಿ ಹೇಳಿ
ಅಲ್ಲಿ ಚರ್ಚೆ ಮಾಡುವಂತಹದ್ದು ತಾವೇನ್ ಹೇಳಿದ್ರ ಎಲ್ಲ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡ್ಬೇಕು ಸರ್. ಚರ್ಚೆ ಮಾಡಿ ಆ ಒಂದು ವಿಷಯ ಏನಂತಂದ್ರೆ ತಾಲೂಕಿನ ಎಲ್ಲಾ ಅರ್ಹ ಮಕ್ಕಳ ದಾಖಲಾತಿ
ಸರ್. ಮಂತ್ರಿಗಳು ಸರ್, ಸರ್ಕಾರಿ ಶಾಲೆ ಕೇಳ್ಕೊಳ್ಳಿ ಸರ್.
ಅದೇ ಅದನ್ನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ನೀವು ಡಿಸ್ಕಸ್ ಮಾಡಿ ಅವ್ರು ಹೇಳಿದ್ರು ಹೇಳಿದ್ರು.
ಅದ್ರದ್ದೇ ಅದ್ರದ್ದೇ ಮಾತಾಡ್ತಾ ಇದ್ದೀವಿ.
ಹಾ ಹಾ
ಸರ್ ಒಂದು ಆದೇಶ ಮಾಡಿದ್ರೆ ಅದ್ರ ಪ್ರಕಾರ ತಾಲೂಕು ಶಿಕ್ಷಣ ಸುಧಾರಣಾ ಸಮಿತಿ ಅಂತ ಅಂದ್ಬಿಟ್ಟು ರಚನೆ ಮಾಡಿದೆ ಸರ್.
ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ.
ಹದಿಮೂರನೇ ತಾರೀಕು ಆದೇಶ ಆಗಿದೆ. ಅದರಲ್ಲಿ ಡಿಸ್ಕಷನ್ ಮಾಡ್ಬೇಕು ಸರ್. ಎಲ್ಲ ಅರ್ಹ ಮಕ್ಕಳ ದಾಖಲಾತಿ, ಹಾಜರಾತಿ, ನಿರಂತರ ದಾಖಲಾತಿ, ಹಾಜರಾಗುವ ಮಕ್ಕಳಿಗೆ ಎಲ್ಲ ಕಲಿಕೆಯನ್ನು ವೃದ್ಧಿಸುವ ಮೂಲಕ ಶಿಕ್ಷಣದ ಗುಣ ಗುಣಮಟ್ಟದ ಬಗ್ಗೆ ಡಿಸ್ಕಷನ್ ಆಗ್ಬೇಕು ಸರ್. ಮತ್ತೆ ಪೂರ್ವ ಪ್ರಾಥಮಿಕ ಶಿಕ್ಷಣದಿಂದ ಪದವಿ ಪೂರ್ವ ಶಿಕ್ಷಣ ಅಂದ್ರೆ ಪಿ ಯು ಸ್ಟೇಜ್ ಅಲ್ಲಿ ಆ ಶಾಲೆಗೆ ಬಿಟ್ಟು ಹೋಗುವ ವ್ಯಾಪ್ತಿಯ ಪ್ರಮಾಣವನ್ನ ಶೂನ್ಯಕ್ಕೆ ಇಳಿಸಬೇಕು. ಮಕ್ಕಳ ದಾಖಲಾತಿ, ಹಾಜರಾತಿ, ಕಲಿಕೆ ಪ್ರಕ್ರಿಯೆ ಕುರಿತು ಚರ್ಚಿಸಿ ಸುಧಾರಣಾ ಕ್ರಮ ಚರ್ಚಿಸುವುದು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಮುದಾಯದ ಪಾಲ್ಗೊಳ್ಳುವಿಕೆ ಹಾಗೂ ಸಿ ಎಸ್ ಆರ್ ಕಾರ್ಯಕ್ರಮದ ಮೂಲಕ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಬೇಕಾದ ನೆರವು ಪಡೆಯಲು ಕ್ರಮ ವಹಿಸುವುದು. ಸರ್ ನೆಕ್ಸ್ಟ್ ತಾವು ಹೇಳಿದಂಗೆ ಸರ್, ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ, ವಿಲೀನಗೊಳಿಸ್ತೀವಿ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ಇದು ಅತಿ ಕಡಿಮೆ ದಾಖಲಾತಿ ಹೊಂದಿರುವ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಮಕ್ಕಳ ಹಿತಾಸಕ್ತಿಯನ್ನು ಕಾಯ್ದುಕೊಂಡು ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಸಾಮಾಜೀಕರಣದ ಹಿತದೃಷ್ಟಿಯಿಂದ ಶಾಲೆಗಳನ್ನು ಹತ್ತಿರದ ಸರ್ಕಾರಿ ಶಾಲೆಗೆ ಸಂಯೋಜಿಸಿ ಸಂಯೋಜಿತ ಶಾಲೆಯನ್ನು ಹಬ್ ಅಂಡ್ ಸ್ಪೋಕ್ ಮಾಡೆಲ್ ರೀತಿಯಲ್ಲಿ ಕೇಂದ್ರ ಶಾಲೆಯನ್ನಾಗಿ ಅಭಿವೃದ್ಧಿಪಡಿಸುವ ಮೂಲಕ ಶಾಲೆಯ ವ್ಯಾಪ್ತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಕ್ರಮವಹಿಸುವುದು ಅಂತ ಅಂದ್ಬಿಟ್ಟು ಒಂದು ಸಮಿತಿ ಮಾಡಿದ್ದಾರೆ ಸರ್.
ಯಾವತ್ತ ಯಾವ ಯಾವತ್ತು ಆದೇಶ ಆಗಿದ್ದು?
ಸರ್ ಮೊನ್ನೆ ಹದಿಮೂರನೇ ತಾರೀಕು.
ಅಲ್ಲ, ಇದು ಒಂದು ವಿಷಯ ನಾನು ಡಿ ಅವರೇ ಯಾವತ್ತೂ ಮಾಡಿದ್ವಿ ನಾವು. ಅಲ್ಲಿ ಮಕ್ಳು ಸ್ಟ್ರೆಂತ್ ಕಡಿಮೆ ಆಗಿದೆ ಅಂತ ಹೇಳ್ತೀವಿ. ಸ್ಟ್ರೆಂತ್ ಕಡಿಮೆ ಆಯ್ತು ಅಂದ್ರೆ ಆ ಮಕ್ಳು ತಗೊಂಡು ಬೇರೆ ಊರಲ್ಲಿ ಸ್ಕೂಲಲ್ಲಿ ಸೇರಿಸಿ ಈ ಸ್ಕೂಲ್ ಕ್ಲೋಸ್ ಮಾಡುದು ಅಂತ ಹೇಳ್ತೀವಿ. ಅಲ್ಲಿ ಏನಾಯ್ತು?
ಸರ್ ಅಲ್ಲೇನಾಗಿದೆ ಅಂತಂದ್ರೆ ಸರ್, ಎರಡು ಮಕ್ಕಳು ಇರುವಂತಹ ಶಾಲೆ ಇದೆ
ಒಂದು ಹಳ್ಳಿಯಲ್ಲಿ ಸರ್ಕಾರಿ ಶಾಲೆ ಯಾವತ್ತು ನಾವು ಮಾಡಿದ್ವಾ? ಯಾವತ್ತೋ ಮಾಡಿ ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ನಮ್ ಕೆಲಸ ಎಲ್ಲ ಆ ಶಾಲೆ ಕ್ಲೋಸ್ ಮಾಡದ. ಆ ಮಕ್ಕಳು ಆ ಶಾಲೆಗೆ ಅಡ್ಮಿಷನ್ ಆಗಕ್ಕೆ ಏನ್ ಮಾಡ್ಬೇಕು ಮಾಡ್ಬೇಕಲ್ಲ ನೀವು.
ಸರ್.
ಆ ಪೇರೆಂಟ್ಸ್ ಮನೆಗೆ ಹೋಗ ಹೋಗಕ್ಕೆ ಟೀಚರ್ಸ್ ಎಲ್ಲ
ಸರ್ ಅದು ಅದು ಅದನ್ನು ಎಲ್ಲ ಮಾಡ್ತೀವಿ ಸರ್. ಅದ್ರ ಜೊತೆಗೆ ನೋಡಿ ಸರ್, ನಮ್ಮಲ್ಲಿ ಒಂದು ಎನ್ರೋಲ್ಮೆಂಟ್ ಇರುವಂತಹ ಶಾಲೆ ಐದಿದೆ ಸರ್, ಎರಡು ಮಕ್ಕಳು ಇರುವಂತಹ ಶಾಲೆ ಹದಿಮೂರು ಇದೆ.
ಹೆಸರಲ್ಲಿ ಟೀಚರ್ ಕರೆಕ್ಟ್ ಯಾಕೆ ಇಷ್ಟು ದಿವಸ ಶಾಲೆ ನಡ್ಕೊಂಡ್ ಬಂತು, ಇವತ್ತು ಯಾಕೆ ಒಂದಕ್ಕೆ ಬಂತು?
ನಿಮಿಷ ಹೇಳೋದ್ ಕೇಳಿ ಸರ್.
ಅದನ್ನ ಅಡ್ಮಿಷನ್ ಹೆಚ್ಚಿಗೆ ಆಗೋಕೆ ಇಲ್ಲ ಇಲ್ಲ ಇಲ್ಲ, ಹಂಗೆ ಹೇಳ್ಬಾರ್ದು, ಹಂಗೆ ಹೇಳ್ಬಾರ್ದು.
ಸರ್, ಎಲ್ಲ ಕಾನ್ವೆಂಟು ಅವು ಇವು ಸೇರ್ಸಿರ್ತಾರೆ. ಒಂದ್ ನಿಮಿಷ ಸರ್, ನಾವು ನಾವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಈಗ ನೋಡ್ರಿ, ಫಸ್ಟು ಪ್ರಿಫರೆನ್ಸು ನೀವು ಎಲ್ಲಿ ಕಮ್ಮಿ ಅಡ್ಮಿಷನ್ಸ್ ಇದೆ
ಸರ್ಕಾರಿ ಶಾಲೆ ಅದು.
ಹೌದು
ಆ ಊರಿಗೆ ಹೋಗಿ ಆ ಟೀಚರ್ಸ್ ಅದ್ಲು ಬದಲು ಮಾಡಿ, ಈ ದೊಡ್ಡ ದೊಡ್ಡ ಹತ್ತತ್ತು ಜನ ಟೀಚರ್ಸ್ ಇರ್ತಾರಲ್ಲ ಆ ಜಾಗಕ್ಕೆ ಇವ್ರನ್ನ ಹಾಕ್ಬಿಡ್ಬೇಕು.
ಹ್ಮ್ ಕರೆಕ್ಟ್.
ಅಲ್ಲಿ ಯಾರೋ ಸಿಂಗಲ್ ಟೀಚರ್ಸ್ ಡಬಲ್ ಟೀಚರ್ಸ್ ಇರೋರ್ನ ಅಲ್ಲಿ ತೆಗೆದು ಅಲ್ಲಿ ಹಾಕ್ಬೇಕು. ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿ, ಅವಕಾಶ ಕೊಟ್ಟು ಒಂದ್ಸರಿ ಟ್ರೈ ಮಾಡಿ.
ಸರಿ ಸರ್, ಆ ಪ್ರಯತ್ನ ಮಾಡ್ತೀವಿ ಸರ್.
ಅಡ್ಮಿಷನ್ಸ್ ಅಡ್ಮಿಷನ್ಸ್ ಆದ್ರೆ ಆ ಶಾಲೆಗಳನ್ನ ಮುಂದುವರಿಸಿ, ಆಗ್ಲೇ ಇಲ್ಲ ಒಳ್ಳೆ ಟೀಚರ್ಸ್ ಹಾಕಿ ಗುಣಮಟ್ಟದ ಶಿಕ್ಷಣ ಕೊಟ್ಟರು ಸಹ ಅಲ್ಲಿ ಮಕ್ಕಳು ಅಡ್ಮಿಷನ್ಸ್ ಕಮ್ಮಿ ಆದ್ರೆ ಆಗ ಮುಂದೆ ಯೋಚನೆ ಮಾಡಿ. ತಕ್ಷಣಕ್ಕೆ ಏಕ್ದಮ್ ಆದೇಶ ಬಂದಿದೆ ಅಂತ ಹೇಳಿ don't close the school.
ಇಲ್ಲ ಸರ್, ಇಲ್ಲ ಸರ್, ಅದು ಅದಕ್ಕೆ ತಾಲೂಕು ಶಿಕ್ಷಣ ಸುಧಾರಣಾ.
ಇಲ್ಲ
ಹೇಳ್ಬಿಡ್ತೀನಿ ಕೇಳಪ್ಪ ಒಂದ್ ನಿಮಿಷ, let me finish.
ಸರಿ ಸರ್, ಹೇಳಿ.
ಇದನ್ನ ಸಜೆಷನ್ ತಗೊಳ್ಳಿ, ಇದನ್ನ ಸೋಮವಾರದಿಂದಾನೇ ಇದನ್ನ ಇಂಪ್ಲಿಮೆಂಟ್ ಮಾಡಿ, ಅರ್ಥ ಆಯ್ತಲ್ಲ?
ಆಯ್ತು ಸರಿ ಆಯ್ತು.
ನೀವು ಹೋಗಿ ಯಾರಾದ್ರೂ ನೀವು ಯಾರಾದ್ರೂ ಡಿ ಓಸ್ ಇರ್ತಾರಪ್ಪ, ಅವ್ರಿಗೆ ಅವ್ರಿಗೆ ಕೆಲಸ ಎಲ್ಲೆಲ್ಲಿ ಅಡ್ಮಿಷನ್ಸ್ ಕಮ್ಮಿ ಆಗಿದೆ, ಯಾಕೆ ಶಾಲೆಗಳು ಯಾಕೆ ಮುಚ್ಚುವಂತ ಪರಿಸ್ಥಿತಿಗೆ ಹೋಗಿದಾವೆ ಅಂತ ನೋಡ್ಬೇಕಲ್ಲ.
ಎಲ್ಲ ಇಲ್ಲೇ ಇದ್ದಾರೆ ಸರ್, ಬಂದಿದ್ದಾರೆ.
ನೀವು ನೋಡಿಲ್ಲ ಅಂದ್ರೆ, ಬಂದಿಲ್ಲ ಅಂದ್ರೆ ಅವ್ರು ಹೇಳಿದ್ರು ಕೇಳಿದ್ರು, ನೀವು ಮುಚ್ಕೊಂಡ್ರಿ, ಶಾಲೆ ಟೀಚರ್ಸ್ ಅಲ್ಲಿ ಹೋದ್ರು ಮಕ್ಳು ಇನ್ನೊಂದು ಅಂತ ಹಂಗ್ ಒಪ್ಪಲ್ಲ. It's not fair.
ಸರಿ ಸರ್, ತಮ್ಮ ಸಲಹೆ.
ಹಂಗಂತ ಹಂಗಂತ ಐದೈದು ಜನಕ್ಕೂ ಶಾಲೆ ನಡೆಸ್ರಿ ಅಂತಾನೂ ನಾನು ಹೇಳಲ್ಲ. ಅದೇ ದುಡ್ಡನ್ನ ಬೇರೆ ಶಾಲೆಗಳಿಗೆ ಇನ್ನೂ ಉತ್ತಮ ಶಿಕ್ಷಣ ಕೊಡ್ಲಿಕ್ಕೆ ನಾವು ಟ್ರೈ ಮಾಡೋಣ. ಸೊ ಫಸ್ಟ್ ಟ್ರೈ ಫಾರ್ that. ಅದು ಟೀಚರ್ಸ್ ಚೇಂಜ್ ಮಾಡಿ, ಅಲ್ಲಿ ಏನು ಕೊರತೆ ಇದೆಯಾ ಮಕ್ಕಳ ಹತ್ರ ನೋಡಿ, ಪೇರೆಂಟ್ಸ್ನ ಕನ್ವಿನ್ಸ್ ಮಾಡಿ ಆ ಶಾಲೆಗಳಿಗೆ ಮತ್ತೆ ಅಡ್ಮಿಷನ್ ಬರೋ ಥರ ನೋಡಿ. ಕೊನೆಗೆ ಬರಲೇ ಇಲ್ಲ ಅಂದ್ರೆ ಅನಿವಾರ್ಯ ಪರಿಸ್ಥಿತಿ ಅದು ಬೇರೆ ಶಾಲೆಗೆ ಶಿಫ್ಟ್ ಮಾಡಿ ಅಷ್ಟೇ. That is my suggestion to you. ಅಂದ್ರೆ ಸಜೆಷನ್ ಅಲ್ಲ ಇದು, ನಿಮ್ಗೆ ಹೇಳ್ತಾರೆ ಅಷ್ಟೇ.
ಸರಿ ಸರ್, ಸರಿ ಸರ್, ಆಯ್ತು.
ಇಲ್ಲ, ಇನ್ನೊಂದು ಮಾಡ್ಬೋದು ಸರ್, ಇನ್ನೊಂದು ಮಾಡ್ಬೋದು. ಯಾವ ಊರಲ್ಲಿ ಶಾಲೆ ಕ್ಲೋಸ್ ಮಾಡೋದು ಅಂದ್ರೆ ಕ್ಲೋಸ್ ಮಾಡೋದು ತುಂಬಾ ಈಸಿ ಸರ್, ತಿರ್ಗಾ ಓಪನ್ ಮಾಡೋದು ತುಂಬಾ ಕಷ್ಟ ಇದೆ. ಅದಕ್ಕೆ ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಆ ಗ್ರಾಮದಲ್ಲಿರ್ತಕ್ಕಂಥ ಯಾರು ಟೀಚರ್ ಇರ್ತಾರೆ ನಮ್ಮ ಶಾಲೆಯಲ್ಲಿ, ಆ ಟೀಚರು ಪ್ಲಸ್ ಆ ಗ್ರಾಮದ ಯಾರನ್ನ ಹಿರಿಯರು, ಆ ಊರ್ಗ ಗ್ರಾಮ ಪಂಚಾಯತಿ ಮೆಂಬರ್ನ ಇಟ್ಕೊಂಡು ಮನೆ ಮನೆಗೂ ಊರಿಗೆ ಹೋಗಿ ಶಾಲೆ ಕ್ಲೋಸ್ ಆಗುತ್ತೆ, ಈ ಸಮಸ್ಯೆ ಇದೆ. ಇವತ್ತು ಇಬ್ಬರು ಮಕ್ಕಳಿದ್ದಾರೆ ಶಾಲೆನಲ್ಲಿ, ಈ ಶಾಲೆ ಕ್ಲೋಸ್ ಆದ್ರೆ ನೆಕ್ಸ್ಟ್ ಫ್ಯೂಚರ್ ನೀವು ಮಾಡ್ಕೊಳಕ್ ಆಗೋದಿಲ್ಲ. ಅದರಿಂದ ನಿಮ್ಮ ಮಕ್ಕಳನ್ನೆಲ್ಲ ಈ ಶಾಲೆಗೆ ಸೇರಿಸಿ ಅಂತ ಗ್ರಾಮಸ್ಥರಲ್ಲಿ ನೀವು ಮನವಿ ಮಾಡಿ ಮಾಡ್ಬೇಕಂದ್ರೆ ಇದು ಒಂದು ಆಪ್ಷನ್.
ಅದನ್ನೇ ಹೇಳ್ತಾರೆ.
ಮನೆ ಮನೆಗೆ ಹೋಗಿ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ.
ಮಾಡ್ತೀವಿ ಸರ್, ಎಲ್ಲ ಪ್ರಯತ್ನಗಳ ನಂತರನೇ ಕೊನೆಗೆ
ನೋಡಿ, ನಮ್ಮ ಕೋಲಾರ ಶಾಸಕರು ಹೇಳಿದ್ದನ್ನ ನಾನು ಮಾಡಿದ್ದೀನಿ. ನಮ್ಮ ಕ್ಷೇತ್ರದಲ್ಲಿ, ಮಾಲೂರು ಕ್ಷೇತ್ರದಲ್ಲಿ ಒಂದ್ ಮಗು ಇದ್ದಿದ್ದನ್ನ ಮತ್ತೆ ಮುಚ್ಚಿಸಬಾರ್ದು ಅಂತೇಳಿ ನಾನೇ ಹೋಗಿ ಆ ಊರಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಟೀಚರ್ ಮೇಲೆ ಕಂಪ್ಲೇಂಟ್ಸ್ ಹೇಳಿದ್ರು. ನಮ್ ಬಿ ಓ ಹೇಳಿ ಆ ಟೀಚರ್ಸ್ ಚೇಂಜ್ ಮಾಡಿಸಿ ಮತ್ತೆ ರಿಕ್ವೆಸ್ಟ್ ಮಾಡಿದ್ರಿಂದ ಇವತ್ತು ಹದಿನೆಂಟು ಜನ ಮಕ್ಕಳಾಗಿದ್ದಾರೆ.
ಹಾ ನೋಡಿ ಇದು.
ಆಯ್ತಪ್ಪ, ಎಷ್ಟು ಜನ ನೀವು ಟೀಚರ್ ಸಸ್ಪೆಂಡ್ ಮಾಡಿದ್ರೆ ನಿಮಗೆ ಬಂದ ಕಂಪ್ಲೇಂಟ್ಸ್?
ಸರ್
ಒಬ್ಬ ಟೀಚರ್ ಸಸ್ಪೆಂಡ್ ಮಾಡಕ್ಕೆ ನೀವು ಭಯ ಬಿಡ್ತೀರಿ, ಅಷ್ಟು ಸ್ಟ್ರಾಂಗ್ ಆಗ್ಬಿಡೋರು ಟೀಚರ್ಗಳು.
ಸರ್ ಆಮೇಲೆ
ಇಲ್ಲ ಸರ್, ನಾಲ್ಕು ಕ್ಷೇತ್ರದಲ್ಲಿ ನಾಲ್ಕು ಜನ ಮಾಡಿದೀವಿ ಸರ್.
ಅಲ್ಲಪ್ಪ ಇಡೀ ನೋಡಿ, ನನಗೆ ಗೊತ್ತಿಲ್ಲಪ್ಪ, ಗೌರ್ಮೆಂಟ್ ಸ್ಕೂಲ್
ಒಂದು ಕಮಿಷನರ್.
ನೋಡಿ
ಮಾಸ್ಟರ್ ಬಗ್ಗೆ ನೀವು ಆಕ್ಷನ್ ತಗೊಳಕ್ಕೆ ಅವ್ರಿಗೆ ನೀವು ಭಯ ಬಿಟ್ಕೊಂಡಿದ್ರೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಮುಚ್ಚಿಸ್ತೀರಿ. ಗ್ಯಾಪ್ ಗ್ಯಾಪ್ ಇಟ್ಕೊಂಡು
ನೆಕ್ಸ್ಟ್ ರಾಜಕಾರಣ ಮಾಡೋದು ಅವರೇ, ನೆಕ್ಸ್ಟ್ ರಾಜಕಾರಣ ಮಾಡೋದು ಅವರೇ.
ಅಣ್ಣ, ಶಾಸಕರುಗಳು ಹೇಳ್ದಂಗೆ, ಮಂಜಣ್ಣ ಮತ್ತೆ ನಂಜೇಗೌಡರು ಹೇಳ್ದಂಗೆ ಅಣ್ಣ,
ನೆಕ್ಸ್ಟ್ ಸಬ್ಜೆಕ್ಟ್ ತಗೊಳ್ರಿ,
ಏ, ಇದು ತುಂಬಾ
ಅಣ್ಣ ಇಲ್ಲ
ನೆಕ್ಸ್ಟ್ ತಗೊಳ್ರಿ.
ಇಂಪಾರ್ಟೆಂಟ್ ವಿಷಯ, ತುಂಬಾ ಇಂಪಾರ್ಟೆಂಟ್ ವಿಷಯ.
ಒಂದೇ ನಿಮಿಷ ಅಣ್ಣ.
ಅಣ್ಣ.